ತುಂಬ ಜನ ಹೇಳ್ತಾರೆ, ಫ್ಲ್ಯಾಟ್ ತೊಗೊಂಬೇಡ ಗುರು, ತೊಗೊಂಡ್ರೆ ಮೋಸ ಆಗುತ್ತೆ, ಮಾರೋಕ್ಕಾಗಲ್ಲ, ಆಮೇಲೆ ರೀಸೇಲ್ ಮಾಡೋಕ್ಕಾಗಲ್ಲ, 40 ವರ್ಷ ಲೋನ್ ಕಟ್ಟಬೇಕು, 30 ವರ್ಷ ಲೋನ್ ಕಟ್ಟಬೇಕು ಅಂತ ಹೇಳೋರಿಗೆ ನಿಮಗೆ ಕೊನೆಗೆ ಸೂಪರ್ ಆಗಿರುವ ಅಮೌಂಟ್ ಸಿಗುತ್ತೆ. ಆದರೆ ಪೇಷನ್ಸಾಗಿ ಕಾಯಬೇಕು. ಅಷ್ಟು ವರ್ಷ ನಾವು ಬದುಕಿರಬೇಕು, ಆವಾಗ ನಮಗೆ ಆ ಅಮೌಂಟ್ ಸಿಗುತ್ತೆ. ಈ ವಿಡಿಯೋಲಿ undivided share, undivided ratio ಏನು ಅನ್ನೋದನ್ನ ನನ್ಗೆ ಗೊತ್ತಿರೋ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಅಪಾರ್ಟ್ಮೆಂಟಲ್ಲಿ ಫ್ಲಾಟ್ ತಗೊಂತಿರಲ್ಲ, ಬಿಲ್ಡರ್ ಸೈನ್ ಹಾಕವನ, ಲ್ಯಾಂಡ್ ಓನರ್ ಸೈನ್ ಹಾಕವನ, ಲ್ಯಾಂಡ್ ಓನರ್ಗೆ ಹೇಗೆ ಈ ಜಾಗ ಬಂತು, ಬಿಲ್ಡರು ಅಪಾರ್ಟ್ಮೆಂಟ್ನ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡು ಇಂಡಿವಿಜುವಲಿ ಸ್ಯಾಂಕ್ಷನ್ ಮಾಡ್ಕೊಂಡವನ, ಒಂದು ಫ್ಲೋರ್ಗೆ ಎಷ್ಟು ಕಿಚನು ಅವೆಲ್ಲ ಗೊತ್ತಿಲ್ಲ, ರೇರಾ, ಇಂಡಿವಿಜುವಲ್ ಖಾತಾ, ಇಂಡಿವಿಜುವಲ್ ಟ್ಯಾಕ್ಸು ಅದೆಲ್ಲ ಇಲ್ಲ, ಬರೀ ಅನ್ಡಿವೈಡೆಡ್ ರೇಷಿಯೋ ತಿಳ್ಕೊಳ್ಳಿ. Hi friends, welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ಗೊತ್ತಿರೋ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ, ಇದೇ ಥರ ತಿಳಿಸ್ತಾ ಇರ್ತೀನಿ, ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಮಾಹಿತಿ, ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂದರೆ undivided share, undivided ratio. ಏನಿದು undivided ratio, undivided share ಅಂತ ನೀವು ತುಂಬ ಜನ ಅನ್ಕೊಬೋದು. ಸೊ ಒಂದು ಫ್ಲ್ಯಾಟು ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿರೋರಿಗೆ ಹಾಗೂ ಪರ್ಚೇಸ್ ಮಾಡಿರೋರಿಗೆ ನಿಮ್ಮ ಕ್ರಯಪತ್ರದಲ್ಲಿ ನಿಮ್ಗಂತಾನೆ undivided share, undivided ರೇಷಿಯೋನ ಕೊಟ್ಟಿರ್ತಾರೆ. ಫ್ಲ್ಯಾಟ್ದು ಸೂಪರ್ ಬಿಲ್ಡಪ್ ಏರಿಯಾ ಬಂದು 1100 ಸ್ಕ್ವೇರ್ ಫೀಟ್ ಅಂತ ಇಟ್ಕೊಳ್ಳಿ. ಸೊ ಅದರಲ್ಲಿ ಏನೇನಪ್ಪ ಇನ್ಕ್ಲೂಡ್ ಆಗಿರುತ್ತೆ ಅಂದಾಗ ನಿಮ್ಮ parking area, carpet area, staircase area, lift area ಅವೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ನಿಮ್ಮದು ಮನೆ ಮಾತ್ರ. ಅಪಾರ್ಟ್ಮೆಂಟಲ್ಲಿ ಒಂದು ಫ್ಲ್ಯಾಟ್ನ ನಿಮ್ಗೆ ಇಷ್ಟ ಆಗಿರುತ್ತೆ, ಆ ಫ್ಲ್ಯಾಟ್ನ ನೀವು ಪರ್ಚೇಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ನೀವು ಕಟ್ಟಬೇಕಾಗಿರುವ, ನೀವು ಸಂದಾಯ ಮಾಡಬೇಕಾಗಿರುವ ಅಮೌಂಟು ಸೂಪರ್ ಬಿಲ್ಡಪ್ area ಏನಾಗಿರುತ್ತೋ ಅದಕ್ಕೆ ಪ್ರೈಸ್ನ ನಿಗದಿ ಮಾಡಿರ್ತಾರೆ ಹೊರತು ಅನ್ಡಿವೈಡೆಡ್ ಶೇರ್ಗಲ್ಲ. ಸೂಪರ್ ಬಿಲ್ಡಪ್ ಏರಿಯಾದ ಪ್ರೈಸ್ ಬಂದು 45 ಲಕ್ಷ ಅಂತ ಇಟ್ಕೊಳ್ಳೋಣ. ಈ 45 ಲಕ್ಷ ಪ್ರೈಸು ಹೇಗಪ್ಪ ನಾವು ರೆಕಗ್ನೈಸ್ ಮಾಡ್ಕೊಬೇಕು ಅಂದಾಗ ನಿಮ್ಮ ಸೂಪರ್ ಬಿಲ್ಡಪ್ ಏರಿಯಾ ಮೇಲೆ. ಸೊ ನಿಮ್ಮ ಸೂಪರ್ ಬಿಲ್ಡಪ್ ಏರಿಯಾ 1100 ಸ್ಕ್ವೇರ್ ಫೀಟ್ಗೆ 45 ಲಕ್ಷ ರೂಪಾಯಿ ಅಂತ ಫಿಕ್ಸ್ ಮಾಡಿದ್ರೆ ಅಡಿಗೆ ಏನು ಬರುತ್ತೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಈ ಸೂಪರ್ ಬಿಲ್ಡಪ್ ಏರಿಯಾಗೇನೆ ನಿಮಗೆ ರಿಜಿಸ್ಟ್ರೇಷನ್ ಆಗೋದು, ಅಂದ್ರೆ ಕ್ರಯಪತ್ರ ಆಗೋದು, ಖಾತಾ ಆಗೋದು ಹಾಗೂ ಕಂದಾಯನೂ ಫಿಕ್ಸ್ ಮಾಡೋದು ಸೂಪರ್ ಬಿಲ್ಡಪ್ ಏರಿಯಾಗೆ. ಅಪಾರ್ಟ್ಮೆಂಟ್ ನ ಬಿಲ್ಡ್ ಮಾಡಿರೋ ಬಿಲ್ಡರ್ ಕಡೆಯಿಂದ ನಿಮಗೆ ಸೇಲ್ ಡೀಡ್ ಆಗುವಾಗ ಮೂರ್ ತರ ಶೆಡ್ಯೂಲ್ ತೋರಿಸಿರ್ತಾರೆ, Schedule A, schedule B, schedule C ಅಂತ. ಸೊ ಶೆಡ್ಯೂಲ್ ಎ ಬಂದು ಎಂಟೈರ್ ಲ್ಯಾಂಡು ಎಷ್ಟು ಮೆಷರ್ಮೆಂಟ್ ಇದೆ, ಅಕ್ಕಪಕ್ಕ ಶೆಡ್ಯೂಲ್ ಅಲ್ಲಿ ಏನೇನಿದೆ ಅನ್ನೋದನ್ನ ಸೂಚಿಸುತ್ತೆ. ಶೆಡ್ಯೂಲ್ ಬಿ ಬಂದು ನಿಮ್ಮ ಫ್ಲಾಟಿನ ಮೆಷರ್ಮೆಂಟು ಅಥವಾ ಅನ್ಡಿವೈಡೆಡ್ ಶೇರ್ನ ಶೆಡ್ಯೂಲ್ ಬಿ ಹಾಕಿರ್ತಾರೆ. ಶೆಡ್ಯೂಲ್ ಸಿ ಬಂದು ನಿಮ್ಮ ಫ್ಲಾಟಿನ ನಂಬರು ಹಾಗೂ ಫ್ಲಾಟಿನ ಅಳತೆ, ನಿಮ್ಮ ಫ್ಲಾಟಲ್ಲಿ ಏನೇನಿದೆ ಅನ್ನೋದನ್ನ ನೀಟಾಗಿ ಡಿಸ್ಕ್ರೈಬ್ ಮಾಡಿರ್ತಾರೆ. ನಿಮ್ಮ ಫ್ಲಾಟಲ್ಲಿ ನಿಮಗೆ ಅನ್ಡಿವೈಡೆಡ್ ಶೇರು 230 ಸ್ಕ್ವೇರ್ ಫೀಟ್ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳೋಣ. ಸೊ 230 ಸ್ಕ್ವೇರ್ ಫೀಟ್ಗೆ ಇವತ್ತಿನ ಬೆಲೆ ಏನು ನೀವು ಕೊಟ್ಟಿದ್ರಲ್ಲ ಫ್ಲಾಟ್ಗೆ 45 ಲಕ್ಷ ರೂಪಾಯಿನ ಡಿವೈಡ್ ಮಾಡಿದ್ರೆ ಈ ಪ್ರೈಸ್ ಬರುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಾನು ಹೇಳ್ತೀನಿ.
ಅಪಾರ್ಟ್ಮೆಂಟ್
ಕನ್ಸ್ಟ್ರಕ್ಟ್ ಮಾಡಿ ಫ್ಲಾಟ್ಗಳಾಗಿ ಮಾರಿರುವ ಬಿಲ್ಡರು ಈ ಅಪಾರ್ಟ್ಮೆಂಟು, ಈ ಕಟ್ಟಡ ಇಷ್ಟು ವರ್ಷ ವ್ಯಾಲಿಡ್ ಆಗಿರುತ್ತೆ. ಇಷ್ಟು ವರ್ಷ ಆದಮೇಲೆ ಇದನ್ನು ಡೆಮಾಲಿಷ್ ಮಾಡಬೇಕಾಗುತ್ತೆ. ಡೆಮಾಲಿಷ್ ಮಾಡುವಾಗ ನಿಮಗೆ ಸಂದಾಯವಾಗುವ ಅಮೌಂಟು undivided share ratio ಮೇಲೇನೆ ಹೊರತು ಸೂಪರ್ ಬಿಲ್ಡಪ್ ಮೇಲಲ್ಲ. ಸೊ ಉದಾಹರಣೆಗೆ ನಿಮ್ಮ ಅಪಾರ್ಟ್ಮೆಂಟ್ ಬಂದು 70 ವರ್ಷನೋ ಅಥವಾ 100 ವರ್ಷನೋ ವ್ಯಾಲಿಡಿಟಿ ಅಂತ ಇಟ್ಕೊಳ್ಳೋಣ. ಸೊ 70 ವರ್ಷನೋ 100 ವರ್ಷ ಆದಮೇಲೆ ಅದನ್ನು ಡೆಮಾಲಿಷ್ ಮಾಡಬೇಕು, ರೀಕನ್ಸ್ಟ್ರಕ್ಟ್ ಮಾಡಬೇಕು. ಸೊ ರೀಕನ್ಸ್ಟ್ರಕ್ಟ್ ಮಾಡೋಕ್ಕೆ ಆಗಿಲ್ಲ ಅಂದಾಗ undivided share ಏನು 230 ಅಡಿ ಇದೆಯೋ ಅದಕ್ಕೆ ಅವಾಗಲೇ ನಾನು ಕ್ಯಾಲ್ಕುಲೇಟ್ ಮಾಡಿದ್ನಲ್ಲ, ಆ ಬೆಲೆ ಆ ಟೈಮ್ಗೆ ಬಂದಿರಬೇಕು. ಆವಾಗಲೇ ನಿಮಗೆ ಲಾಭ. ಏನು ನೀವು ಇನ್ವೆಸ್ಟ್ ಮಾಡಿದ್ರೋ 70 ವರ್ಷ ಆದಮೇಲೆ ನಿಮಗೆ ರಿಟರ್ನ್ ಬರುವಂತಹ ಅಮೌಂಟು, ರಿಟರ್ನ್ ಸಿಗುವಂತಹ ಸ್ಕ್ವೇರ್ ಫೀಟ್ ಮೆಷರ್ಮೆಂಟ್ ಏನಿದೆಯೋ ಅದೇ ಇದು. ಸೊ ಈಗ ನಿಮ್ಗೆ ಅರ್ಥ ಆಗಿರಬೇಕು undivided share, undivided ratio ಏನು ಅಂತ. ನನ್ಗೆ ಗೊತ್ತಿರಂಗೆ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಯಿತು ಅಂದರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬು ಮಾಡ್ರಪ್ಪ. ಸೊ undivided share ಅಂತೂ ಹೇಳ್ಕೊಟ್ಬಿಟ್ಟೆ. ಈ ಸೂಪರ್ ಬಿಲ್ಡಪ್ ಏರಿಯಾಲಿ ನಿಮ್ಮ ಫ್ಲ್ಯಾಟಿನ ಮೆಷರ್ಮೆಂಟು ಎಷ್ಟು ಅಂತ ನೀವು ನನಗೆ ತಿಳಿಸ್ತೀರಾ? ನೀವು ತಗೊಂಡಿರೋ ಅಪಾರ್ಟ್ಮೆಂಟಲ್ಲಿರುವ ಫ್ಲ್ಯಾಟಿಗೆ ನೀವು ನಡ್ಕೊಂಡು ಹೋಗ್ತೀರಲ್ಲ ಮೆಟ್ಲು, ಯೂಸ್ ಮಾಡ್ತೀರಲ್ಲ ಲಿಫ್ಟು, ಓಡಾಡ್ತೀರಲ್ಲ ಬಾಲ್ಕನಿ, ಅದಕ್ಕೂ ಸೇರಿಸಿನೇ ನೀವು ಕಾಸು ಕೊಡೋದು. ಈ ವಿಡಿಯೋ ಮೂಲಕ ಎಲ್ಲ ಫ್ಲ್ಯಾಟ್ ಓನರ್ಸ್ಗಳಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೀನಿ. ನೀವೇ ಭಾಗ್ಯವಂತರು, ನೀವೇ ಪುಣ್ಯವಂತರು. ಇಷ್ಟೆಲ್ಲ ಸರ್ಕಸ್ ಮಾಡಿ, ಇಷ್ಟೆಲ್ಲ ಸಾಧನೆ ಮಾಡಿ ಒಂದು ಫ್ಲ್ಯಾಟಲ್ಲಿ ನೀವು ಇದ್ದೀರಲ್ಲ, ಹ್ಯಾಟ್ಸ್ ಆಫ್ you ರೀ.